When the matter is before court. ಅಲ್ಲ ಸರ್, ಕೋರ್ಟ್ನಲ್ಲಿದೆ.
ಸಿಗ್ಲಿ ಸ್ವಾಮಿ.
ನಾವು
ಆದ್ರೆ ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಪ್ರೂವ್ ಆಗ್ಲಿ, ಪ್ರೂವ್ ಆಗ್ಲಿ ಅದು.
ಸತ್ಯ ಸುಳ್ಳು ಮಾಡಬೇಕಾಗಿದೆ. prajwal revanna ನನಗೆ ಆತ್ಮೀಯ ಸ್ನೇಹಿತ.
ಹಾ, ಇರಿ, ಇರಿ, ಮಾತಾಡ್ತಾರೆ ಹೇಳಿ ಸರ್, ಹೇಳಿ.
ಆ ಕೇಳ್ರಿ, ಆ ನೇಚರ್ ಇರ್ತಕ್ಕಂಥ ಮಗ ಅಲ್ಲ ಆತ, ಒಳ್ಳೆ ಹುಡುಗ ನನ್ಗೆ ಗೊತ್ತಿದ್ದಂತೆ. ಏನ್ ಗ್ರಾಚಾರವೋ, ಯಾರು ಇದ್ರಲ್ಲಿ ಕೈವಾಡವೋ ಯಾವನಿಗೆ ಗೊತ್ತೈತೆ, ಇವೆಲ್ಲ ಗೊತ್ತಲ್ಲ. ನೀವು ಇತ್ತೀಚೆಗೆ ಯಾರ್ಯಾರನ್ನ ಪಾಪ ಜಾರಕಿಹೊಳಿನ ಮನೆ ಮನೆ ಹಾಳು ಮಾಡಿ ಬೆಳೆಸಿ ಮಾನನ ಮರ್ಯಾದೆ ತೆಗೆದು ಮನೆ ಕಳಿಸಿದ್ರು. ಇದು ಇಲ್ಲಿ ಎಲ್ಲೆಲ್ಲೋ ಎಲ್ಲ ಪಾರ್ಟಿಗೂ ಅವರೇ, ಅವರು ಅಲ್ಲೂ ಅವರೇ, ಇಲ್ಲೂ ಅವರೇ, ಎಲ್ಲವರೇ, ಏನೋ ಗೊತ್ತಿಲ್ಲ.
ಅಲ್ಲ ಸರ್, ಈಗ ವಿಡಿಯೋದಲ್ಲಿ ಇರೋದು ಅವ್ರಲ್ವಾ ಅಂತ, ಅವ್ರ ಅಂತ
ನನಗೆ ತನಿಖೆ ಆದ್ಮೇಲೆ
ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ತನಿಖೆ.
ಗೊತ್ತಾಗ್ತದೆ, ನನ್ಗೇನು ಗೊತ್ತಿಲ್ಲ.
ಯಾರು ಸರ್?
ಆ ಆ ವಿಚಾರದಲ್ಲಿ
ಪಿತೂರಿ ಯಾರ್ದು ಸರ್?
ಅವ್ರ ವಿರೋಧ.
ಯಾರ್ಯಾರು ಯಾರಿಗೆ ಗೊತ್ತೈತೆ, ಅವ್ರ ಶತ್ರುಗಳೇ ಪಿತೂರಿಗಳು.
ಮೇಟಿ ತಿರುಗಿ ಗೆದ್ದು ಬರ್ಲಿಲ್ವಾ ಸ್ವಾಮಿ?
ಸರ್, ಈಗ ನೀವು
ಸರ್, ಜಾರ್ ಸರ್ ಸರ್ ಒಂದ್ ಜಾರಕಿಹೊಳಿ ವಿಚಾರದಲ್ಲೂ ಕೂಡ ಅದೇ ರೀತಿಯ ಪಿತೂರಿ ಆಗಿದೆ ಅಂತ ಹೇಳಿದ್ರಿ.
ನೂರಕ್ಕೆ ನೂರು ಪಿತೂರಿ.
ಈಗ ಈಗ ಅದೇ ರೀತಿಯ ಪಿತೂರಿ ಯಾರಿಂದ ಆಗಿದೆ ಅಂತ?
ಏನ್ ಗೊತ್ತಾಗ್ತದೆ, ಕಾಲ ಬರ್ತವೆ.
ಅಲ್ಲ, ಜಾರಕಿಹೊಳಿಗೆ ಯಾರಿಂದ ಆಗಿದೆ ಸರ್?
ಆ ಜಾರಕಿಹೊಳಿ ವಿರೋಧ ಪಕ್ಷರೇ ಮಾಡಿದ್ರು, ಇವರು ಅವರೇ ಮಾಡಿರ್ಬೋದು, ಅಲ್ಲ ಇನ್ನ ಯಾರನ್ನ ಮಾಡಿರ್ಬೋದು, ನನಗೆ ಗೊತ್ತಿಲ್ಲ.
ಜಾರಕಿಹೊಳಿ ಅವರಿಗೆ ಇವಾಗ ಅಲ್ಲ,
prajwal revanna ಬೆಸ್ಟ್
ಇದನ್ನೆಲ್ಲ ಸ್ವಲ್ಪ
ಮಹಾನಾಯಕರು ಅಂತ ಹೇಳಿದ್ದಾರೆ.
ಫ್ರೆಂಡ್ ಅಂತೀರಿ, ಯಾವ ರೀತಿ ಸರ್?
ಒಂದ್ ನಿಮಿಷ ಸರ್.
ಕೇಳಿ ಸ್ವಾಮಿ, ಅದು ಬೆಳಕಿಗೆ ಬರಬೇಕು.
ಈಗ ಎಚ್ ಡಿ ಕುಮಾರ್ ಕುಮಾರಸ್ವಾಮಿ ಅವರು ಮಹಾನಾಯಕರು ಅಂತ ಹೇಳಿದ್ದಾರೆ.
ಆ
ಮಹಾನಾಯಕರ ಕೈವಾಡ ಇದೆ ಅಂತ ಹೇಳಿದ್ದಾರೆ.
ಯಾರು
ಕುಮಾರಸ್ವಾಮಿ ಅವರು.
ಡಿ ಕೆ ಶಿವಕುಮಾರ್ ಕೈವಾಡ ಅಂತ ಹೇಳಿದ್ದಾರೆ ಸರ್.
ಸ್ವಾಮಿ? ಅವರಿಗೆ ನಾಲೆಡ್ಜ್ ಇದೆ, ಅದೇನು ಗೊತ್ತಿಲ್ಲ ನನಗೆ. ನನ್ನ ವಿಚಾರದಲ್ಲಿ ದಿನ ಪತ್ರಿಕೆ ಓದೋದು ಬಿಟ್ಟರೆ ನಾನು ಇನ್ಯಾರನ್ನೂ ಅಪ್ರೂವ್ ಮಾಡಿಲ್ಲ, ಏನಿಲ್ಲ.
ಸರ್, ಈಗ ಮಹಿಳೆಯರಿಗೆ ಅನ್ಯಾಯ ಆಗಿದ್ರೆ ಶಿಕ್ಷೆ ಆಗ್ಬೇಕಾ ಬೇಡ?
ಶಿಕ್ಷೆ ಆಗಲೇಬೇಕು.
ಶಿಕ್ಷೆ ಆಗ್ಬೇಕು.
ಆ ವಿಚಾರ ನಮ್ಮ ನಾನೇ ಅಲ್ಲ, ಯಡಿಯೂರಪ್ಪನವರು ಹೇಳವ್ರೆ, ಮೋದಿಯವನು ಹೇಳವ್ರೆ, ಅಮಿತ್ ಶಾನು ಹೇಳವ್ರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.